ಫಾರಂ ಮುರುಗೋಡು.
ಯಾವ್ದು?
ಇಲ್ಲಿ ಅವರೇ ಮೀನುಗಳು ನೋಡಿ ಸರ್.
ಲಾಸ್ಟ್ ಟೈಮಲ್ಲಿ ಎಷ್ಟೋ ಲಕ್ಷ ಮರಿ ಬಿಟ್ರಲ್ಲ ನೀರಿಗೆ.
ಅದೇ ಅದೇ ಅವು ಮುರುಗೋಡ.
ಮುರುಗೋಡಲ್ಲ, ಬೇರೆ ಮರಿ.
ಅವು ತಿಂತಾವಂದ್ರಿ. ಈ ಮುರುಗೋಡು ಇದಾವಲ್ಲ, ಉಳ್ಸೋದೇ ಇಲ್ಲ ಸಣ್ಣ ಮರಿಗಳು. ಭಾರಿ ತಿಂತಾವ.
10 ನಿಮಿಷ ದಾರಿ.
ಹರಿಸ್ತದಾರಲ್ಲ, ಫಸ್ಟಿಗೆ ಸ್ಟಾರ್ಟಿಂಗ್ ರೆಕಾರ್ಡಿಂಗ್ ಕೊಟ್ಟಿಲ್ಲ ಅವನು, ಹಂಗೆ ಹರಿಸಿದಾನೆ. ಮತ್ತೆ
ಸಿಗಂದೂರು ಸೇತುವೆ.
ಚಿಂಟು ಇಲ್ಲಿದ್ದಾನೆ.
ಅಲ್ಲಿ ಹೋಗೋಣ.
ಚಿಂಟು, ಅದು ಎಲ್ಲಿ? ಬಾ ಬಾ. ಇಲ್ಲ, ಬಾ, ಹೋಗೋಣ, ಬಾ.
ನೀವೆಲ್ಲ ಹೋಗ್ತಿದ್ದೀರಾ?
ಸಾಕು ಮಗ, ಇಲ್ಲ.
ಆ ಕಡೆ ತುದಿ ಹೋಗಿ ಹೋಗೋಣ, ಅಲ್ಲಿವರೆಗೆ ಹೋಗೋಣ.
ಅಭಿ, ಅವ್ರು ಅಲ್ಲಿ ಮಟ್ಟ ಬರಲ್ಲ ಅವರು.
ಮುಂದೆ ಹೋಗೋದಲ್ಲ ಹಿಂಗೆ.
ಏ, ಹೌದು. ಏ ತಮ್ಮ, ಸೈಡಿಗೆ ಹಾಕು.
ಅವ್ರು ಅಷ್ಟು ಮುಂದೆ ಬರಲ್ಲ ಅವರು. ಮತ್ತೆ ನಮ್ಗೆ ಅವರು ನಾವು ಅಲ್ಲಿ ಹೋಗ್ಕೊಂಡೆ ಮತ್ತೆ ಬೈಕ್ ಮಿಸ್ ಆದ್ರೆ ಕಷ್ಟ ಆಗುತ್ತೆ.
ವಾವ್,
ಚಂದ ಆಗಿದೆ.
ಏನು ಟೆಕ್ನಾಲಜಿ ಅಲ್ಲ ಇದು.
ರಾತ್ರಿ ಬಂದು ಕಟ್ ಮಾಡ್ತಾರೆ. ಅಲ್ಲಿಂದ ಅಲ್ಲಿಗೆ ಸಿಗ್ನಲ್ ಬಿಡ್ತಾರೆ. ಅವ್ನು ಮಧ್ಯದಲ್ಲಿ ಯಾರಾದ್ರೂ ಬಿದ್ದು ಗಿದ್ದಿ ನಾನು ವಿಡಿಯೋ ಮಾಡಕ್ಕೆ ಹೋಗಲ್ಲ, ಯಾಕಂದ್ರೆ ನಾನು ಬಂದು ಎಲ್ಲ
ಐತಲ್ಲ ನಿಮ್ದು ಹೆಂಗಿದೆ?
ಪ್ಯಾಂಟ್ ಬಿಸ್ತೀನಿ, ಯಾರು ಬರ್ತಾರೆ ಅಂದರೆ.
ಪ್ಯಾಂಟ್ ಬಿಚ್ಚಿ ಎಲ್ಲರೂ ಬರ್ತಾರೆ, ಬಿಚ್ಚು.
ಅಣ್ಣ, ನೀವು ಕುಸಮ್ಮ
ಹೇಳಿ ಡೈಲಾಗ್.
ರೆಡಿ ಇದೆ ಅಣ್ಣ, ಇಲ್ಲ ಬಿಡ. ನಿಲ್ಸು, ನಿಲ್ಸು.
ಸೈಡಿಗೆ ಹಾಕ್ಬಿಡ್ರಿ ಅಣ್ಣ.
ನಿಲ್ಸು, ನಿಲ್ಸು.
ಸ್ವಲ್ಪ ಮುಂದೆ ಹೋಗ್ಲಿ.
ನಿಲ್ಸ, ಇಲ್ಲ ಇಲ್ಲ.
ನಿಲ್ಸೋಣ.
ಇಲ್ಲಿಗೆ ಮಾತ್ರ ಸರ್ಕಾರನೇ ವಹಿಸ್ಕೋಬೇಕಿತ್ತು ಗೇಟ್. ಹಲೋ, ನಾವು ಮುಂದೆ ಇದೀವಿ, ಗಾಡಿ ಮುಂದೆ ಇದೆ ನಮ್ಮದು.
ಮುಂದೆ ಅಂದ್ರೆ ಮತ್ತೆ ಈ ಕಡೆ ಬರಕ್ಕೆ ಹೇಳ್ರಿ.
ಲಾಸ್ಟ್ ಇದೀವಿ ನಾವು, ನಮ್ಮ ಗಾಡಿ ಲಾಸ್ಟ್ ಇದೆ. ಅಲ್ಲ, ಮುಂದೆ ಮುಂದೆ ಈ ಕಡೆ ಸಿಗಂದೂರು ಬರೋ ದಾರಿಗೆ.
ಹಾಂ, ದೇವಸ್ಥಾನಕ್ಕೆ ಬರೋ ರೂಟು.
ಲಾಸ್ಟ್ ಲಾಸ್ಟ್ ಇದೆ ನಮ್ಮದು.
ದೇವಸ್ಥಾನಕ್ಕೆ ಬರೋ ರೂಟು.
ನಾವು ಇಲ್ಲಿ ಬಂದಿದ್ದೀವಿ ಅಂದ್ರೆ ಬೈತ ನಾವು.
ಇಲ್ಲಿ ಬಿಟ್ಟು ಬಂದೀವಲ್ಲ. ಓಕೆ, ಈಗೆಲ್ಲ ಅಂತೀರ ನೋಡಿ.